ಆತ್ಮೀಯ ವಿದ್ಯಾರ್ಥಿಗಳೇ, ದ್ವಿತೀಯ ಪಿಯುಸಿಯ ಪ್ರಶ್ನೆಕೋಟಿ ಹಲವಾರು ಪ್ರಶ್ನೆಗಳನ್ನು ಹುಟ್ಟುಹಾಕಿದೆ ನಮ್ಮ ವಿದ್ಯಾರ್ಥಿಗಳಲ್ಲಿ. ಪ್ರಶ್ನೆಕೋಟಿಯಿಂದ ಪ್ರಶ್ನೆಗಳು ಬರುತ್ತಾ ಇಲ್ವಾ, ಈ ಥರ ಅನೇಕ ಪ್ರಶ್ನೆಗಳು ನಮ್ಮ ತಲೆಯಲ್ಲಿ ಪರೀಕ್ಷೆ ನಾಳೆ ಇದ್ದರೂ ಇವತ್ತಿನವರೆಗೂ ಓಡಾಡ್ತಾನೇ ಇದೆ. ಪ್ರಶ್ನೆಕೋಟಿಯಲ್ಲಿ ಕೆಲವು ಪ್ರಶ್ನೆಗಳು ಮಾತ್ರ ಬರುತ್ತೆ, ಎಲ್ಲವೂ ಪ್ರಶ್ನೆಕೋಟಿಯ ಪ್ರಶ್ನೆಗಳೇ ಆಗಿರೋದಿಲ್ಲ ಅನ್ನೋದನ್ನು ಈ ಮೊದಲನೆಯ ವಿಡಿಯೋದಲ್ಲಿ ಹೇಳಲಾಗಿತ್ತು. ಆದರೂ ಪ್ರಶ್ನೆಕೋಟಿಯ ಪ್ರಶ್ನೆಗಳನ್ನು ನೋಡಿಕೊಳ್ಳೋದು ಸ್ಕೋರಿಂಗಿಗೂ ಪಾಸಿಂಗಿಗೂ ಖಂಡಿತ ಹೆಲ್ಪ್ ಆಗೇ ಆಗತ್ತೆ. ಈ ನಿಟ್ಟಿನಲ್ಲಿ ನಾವು ಮಧ್ಯಯುಗದ ಪ್ರಶ್ನೆಕೋಟಿಯ ಪ್ರಶ್ನೆಗಳಿಗೆ ಉತ್ತರಗಳನ್ನು ಈ ವಿಡಿಯೋದಲ್ಲಿ ನೋಡ್ತಾ ಬರೋಣ. ಮೊದಲನೇದಾಗಿ ದೆಹಲಿ ಸುಲ್ತಾನರು ಈ ಪಾಠದಲ್ಲಿ ಇರುವಂತಹ ಪ್ರಶ್ನೆಗಳ ಕಡೆಗೆ ಗಮನಿಸ್ತಾ ಬಂದರೆ, ಮಲ್ಲಿಕಾಫರ್ ದ್ವಾರ ಸಮುದ್ರದ ಮೇಲೆ ಆಕ್ರಮಣ ಮಾಡಿದಾಗ ಆಳುತ್ತಿದ್ದ ಹೊಯ್ಸಳ ಅರಸು ಯಾರು ಅಂತ ಕೇಳಿದ್ದಾರೆ. ಸಳ, ವಿಷ್ಣುವರ್ಧನ, ವೀರಬಲ್ಲಾಳ, ವಿನಯಾದಿತ್ಯ. ಯೋಚನೆ ಮಾಡಿ ಉತ್ತರ ಕೊಡ್ತಾ ಬಂದಾಗ ನಮಗೆ ಗೊತ್ತಾಗತ್ತೆ, ವೀರಬಲ್ಲಾಳ. ಈತ ಹೊಯ್ಸಳರ ದೊರೆಯಾಗಿದ್ದ ಮಲ್ಲಿಕಾಫರ್ ದಾಳಿ ಮಾಡಿದಾಗ ಮೂರನೆಯ ಬಲ್ಲಾಳ ಅಂತ ನೋಡ್ತೀವಿ. ಪದ್ಮಾವತಿ ಎಂಬ ಗ್ರಂಥವನ್ನು ಬರೆದವರು ಚಾಂದ್ ಬರ್ದಾಯಿ, ಅಮೀರ್ ಖುಸ್ರು, ಮಲಿಕ್ ಮೊಹಮ್ಮದ್ ಜೈಸಿ, ಉಮ್ರಾನಿ. ಸರಿಯಾದ ಉತ್ತರ ಯಾವುದು ಅಂತ ಕೇಳಿದ್ರೆ ಮಲ್ಲಿಕ್ ಮೊಹಮ್ಮದ್ ಜೈಸಿ ಇದಕ್ಕೆ ಸರಿಯಾದ ಉತ್ತರ ಅಂತ ನೋಡ್ತೀವಿ. ಇನ್ನು ಈ ಕೆಳಗಿನವುಗಳಲ್ಲಿ ಯಾವುದು ಇಂಡೋ ಇಸ್ಲಾಮಿಕ್ ವಾಸ್ತುಶಿಲ್ಪದ ಲಕ್ಷಣವಲ್ಲ? ಗುಮ್ಮಟಗಳು, ಕಮಾನುಗಳು, ಸುಕನಾಸಿ, ಮಿನಾರ್ಗಳು. ಗುಮ್ಮಟಗಳಿರುತ್ತೆ ಇಂಡೋ ಇಸ್ಲಾಮಿಕ್ ಶೈಲಿಯಲ್ಲಿ, ಕಮಾನುಗಳು ಕೂಡ ಇರುತ್ತೆ, ಮಿನಾರ್ಗಳು ಕೂಡ ಇರುತ್ತೆ. ಆದರೆ ಸುಕನಾಸಿ ಅನ್ನೋದು ಇಂಡೋ ಇಸ್ಲಾಮಿಕ್ ಶೈಲಿಯಲ್ಲಿ ಇಲ್ಲದೇ ಇರುವಂತಹ ಲಕ್ಷಣ. ಸಾಮಾನ್ಯ ವೇಸರ ಶೈಲಿಗಳಲ್ಲಿ ಮತ್ತು ಹೊಯ್ಸಳ ಶೈಲಿ, ಹೀಗೆ ಬೇರೆ ಬೇರೆ ಶೈಲಿಗಳಲ್ಲಿ ನಾವು ಸುಕನಾಸಿಯನ್ನು ನೋಡ್ತೇವೆ ಹೊರತು ಇಂಡೋ ಇಸ್ಲಾಮಿಕ್ ಶೈಲಿಯಲ್ಲಿ ಅಲ್ಲ. ಮುಂದಿನ ಪ್ರಶ್ನೆ, ಅಲಾವುದ್ದೀನ್ ಖಿಲ್ಜಿಯ ಮೊದಲ ಹೆಸರೇನು? ಅಲಿ ಗುರ್ಷಪ್, ಜುನಾಖಾನ್, ಮೊಹಮ್ಮದ್ ಬಿನ್ ಕಾಸಿಂ, ಮೇಲಿನ ಯಾವುವೂ ಅಲ್ಲ. ಜುನಾಖಾನ್ ಅನ್ನೋದು ಮೊಹಮ್ಮದ್ ಬಿನ್ ತೊಗಲಕನ ಮೂಲ ಹೆಸರು. ಅಲಿ ಗುರ್ಷಪ್ ಏನಿದೆ ಇದು ಅಲಾವುದ್ದೀನ್ ಖಿಲ್ಜಿಯ ಮೂಲ ಹೆಸರು ಅಂತ ನೋಡ್ತೀವಿ. ಮುಂದಿನ ಪ್ರಶ್ನೆ, ದೆಹಲಿ ಸುಲ್ತಾನರ ಕೊನೆಯ ಎರಡು ಸಂತತಿಗಳು. ದೆಹಲಿ ಸುಲ್ತಾನರು ಅಂದ ಕೂಡಲೇ ಅಲ್ಲಿ ಗುಲಾಮಿ, ಖಿಲ್ಜಿ, ತೊಗ್ಲಕ್, ಸೈಯದ್, ಲೋಧಿ. ಸೈಯದ್ ಮತ್ತು ಲೋಧಿ ಏನಿದೆ ಇದು ಕೊನೆಯ ಎರಡು ಸಂತತಿಗಳು. ಹಾಗೆ ಉತ್ತರ ಏನಾಗುತ್ತೆ? ಬಿ ಮತ್ತು ಡಿ. ಬಿ ಮತ್ತು ಡಿ ಸರಿಯಾದ ಉತ್ತರ ಅಂತ ನೋಡ್ತೀವಿ ಈ ಪ್ರಶ್ನೆಗೆ. ಅಲ್ಲಿಗೆ ಮತ್ತೊಂದು ಪ್ರಶ್ನೆ ಉತ್ತರ ನೋಡಿದ್ದೀವಿ. ಮಲ್ಲಿಕಾಫ್ರನನ್ನ ಹಜಾರ್ ದಿನಾರಿ ಅಂತ ಕರೀತಾರೆ. ಯಾಕೆಂದರೆ ಅಲಾವುದ್ದೀನ್ ಖಿಲ್ಜಿ ಮಲ್ಲಿಕಾಫ್ರನನ್ನ 1000 ದಿನಾರುಗಳಿಗೆ ಕೊಂಡುಕೊಂಡ.
ಎರಡು ಹೇಳಿಕೆಯನ್ನು ಗಮನಿಸಿದಾಗ ನಮಗೆ ಈ ಗುಜರಾತ್ ದಂಡಯಾತ್ರೆಯ ಸಂದರ್ಭದಲ್ಲಿ ನಾವು ನೋಡ್ತೀವಿ, ಆತ ಮಲ್ಲಿಕಾಫರ್ನನ್ನು ಕೊಂಡುಕೊಳ್ತಾನೆ 1000 ದಿನಾರುಗಳಿಗೆ, ಹಾಗೆ ಅವನನ್ನು ಹಜಾರ್ ದಿನಾರಿ ಅಂತ ಕರೀತಾರೆ ಅಂತ. ಅಲ್ಲಿಗೆ ಎ ಕೂಡ ಸರಿಯಾಗಿದೆ ಮತ್ತು ಬಿ ಅದಕ್ಕೆ ಸರಿಯಾದಂತಹ ವಿವರಣೆಯಾಗಿದೆ ಅನ್ನೋದನ್ನು ನಾವಿಲ್ಲಿ ಗಮನಿಸಬಹುದು. ಮುಂದಿನ ಒಂದು ಪ್ರಶ್ನೆಗೆ ಬಂದರೆ, ಮಾಮೂಲಕ್ ಪದದ ಅರ್ಥವೇನು ಅಂತ ಕೇಳಿದ್ದಾರೆ. ಮಾಮೂಲಕ್ ಅಂತಂದರೆ ಗುಲಾಮಿ ಸಂತತಿ ಅಥವಾ ಗುಲಾಮ ಎಂಬ ಅರ್ಥ ಇದೆ. ಡ್ಯಾಶ್ನನ್ನು ವೈರುಧ್ಯಗಳ ಮಿಶ್ರಣ ಎನ್ನುವರು. ಮೊಹಮ್ಮದ್ ಬಿನ್ ತೊಗಲಕ್ಕನನ್ನು ಡಾಕ್ಟರ್ VA Smith ಅವರು ವೈರುಧ್ಯಗಳ ಮಿಶ್ರಣ ಅಂತ ಕರೆದಿದ್ದಾರೆ. ಹೊಂದಿಸಿ ಬರೆಯಿರಿ ಪ್ರಶ್ನೆ. ಎ ಪಾರ್ಟಲ್ಲಿ ರಾಣಾ ರತನ್ ಸಿಂಗ್, ಅಲ್ಬೆರುನಿ, ನವ ಮುಸ್ಲಿಮರು, ಉಲೇಮರು ಅಂತ ಇದೆ. ಪರ್ಷಿಯನ್ ವಿದ್ವಾಂಸ, ಮೇವಾರ, ಇಸ್ಲಾಮಿಕ್ ಕಾಯ್ದೆಗಳ ವ್ಯಾಖ್ಯಾನಕಾರ, ಮಂಗೋಲರು. ರಾಣಾ ರತನ್ ಸಿಂಗ್ ನಮಗೆಲ್ಲ ಗೊತ್ತು, ಮೇವಾರವನ್ನು ಆಳ್ತಾ ಇದ್ದಂತಹ ದೊರೆ ಅವನು ಅಂತ. ಅಲ್ಬೆರುನಿ ಪರ್ಷಿಯನ್ ವಿದ್ವಾಂಸ, ಕಿತಾಬುಲ್ ಹಿಂದನ್ನು ಬರಿತಾನೆ. ನವ ಮುಸ್ಲಿಮರು ಜಲಾಲುದ್ದೀನ್ ಖಿಲ್ಜಿಯ ಕಾಲದಲ್ಲಿ ಕನ್ವರ್ಟ್ ಆದಂತಹ ಮಂಗೋಲರು, ಅವರಿಗೆ ನವ ಮುಸ್ಲಿಮರು ಅಂತ ಕರೀತಾರೆ. ಇನ್ನು ಉಲೇಮಾರು ಇಸ್ಲಾಮಿಕ್ ಕಾಯ್ದೆಗಳ ವ್ಯಾಖ್ಯಾನಕಾರರು ಅಂತ ನೋಡ್ತೀವಿ. ಅಲ್ಲಿಗೆ ರತನ್ ಸಿಂಗ್ ಮೇವಾರ, ಅಲ್ಬೆರುನಿ ಪರ್ಷಿಯನ್ ವಿದ್ವಾಂಸ, ನವ ಮುಸ್ಲಿಮರು ಮಂಗೋಲರು, ಉಲೇಮರು ಇಸ್ಲಾಮಿಕ್ ಕಾಯ್ದೆಗಳ ವ್ಯಾಖ್ಯಾನಕಾರರು. ಮುಂದಿನ ಪ್ರಶ್ನೆಗಳಿಗೆ ಬರೋಣ. ಗುಜರಾತಿನ ಸೋಮನಾಥ ದೇವಾಲಯದ ಮೇಲೆ ತನ್ನ 15ನೇ ದಂಡಯಾತ್ರೆ ಮಾಡಿದವರು ಯಾರು ಅಂತ ಇದೆ. ಗಸ್ನಿ ಮಹಮ್ಮದ್, ಗೋರಿ ಮಹಮ್ಮದ್, ಇವರಿಬ್ಬರ ನಡುವೆ ಡೌಟ್ ಆಗ್ಬೋದು ನಿಮಗೆ. ಬಟ್ ಗಸ್ನಿ ಮಹಮ್ಮದ್ 17 ಬಾರಿ ದಾಳಿ ಮಾಡ್ತಾನೆ. ಗಸ್ನಿ ಮಹಮ್ಮದ್ ಭಾರತದ ಮೇಲೆ ಎಷ್ಟು ಬಾರಿ ದಾಳಿ ನಡೆಸಿದ? 17 ಸಲ ದಾಳಿ ನಡೆಸ್ತಾನೆ. ಪೃಥ್ವಿರಾಜ್ ಚೌಹಾಣ್ ಯಾವ ಕದನದಲ್ಲಿ ಮಹಮ್ಮದ್ ಗೋರಿಯನ್ನು ಸೋಲಿಸಿದ? ಮಹಮ್ಮದ್ ಗೋರಿಗೂ ಪೃಥ್ವಿರಾಜ್ ಚೌಹಾಣನಿಗೂ ಎರಡು ಯುದ್ಧ ನಡೆಯುತ್ತೆ. 1191ರಲ್ಲಿ ಒಂದನೇ ತರೈನ್, 1192ರಲ್ಲಿ ಎರಡನೇ ತರೈನ್. ಮೊದಲನೆಯ ತರೈನ್ನಲ್ಲಿ ಪೃಥ್ವಿರಾಜ್ ಚೌಹಾಣ್ ಗೋರಿ ಮಹಮ್ಮದನ್ನು ಸೋಲಿಸ್ತಾನೆ. ಎರಡನೆಯ ಕದನದಲ್ಲಿ ಗೋರಿ ಮಹಮ್ಮದ್ ಪೃಥ್ವಿರಾಜ್ ಚೌಹಾಣನನ್ನು ಸೋಲಿಸ್ತಾನೆ ಅನ್ನೋದನ್ನು ನಾವು ನೋಡ್ತೀವಿ. ಅಲ್ಲಿಗೆ ಮೊದಲನೇದರಲ್ಲಿ ಪೃಥ್ವಿರಾಜ್ ಚೌಹಾಣ್ ಗೆಲ್ತಾನೆ, ಎರಡನೇ ಯುದ್ಧದಲ್ಲಿ ಗೋರಿ ಮಹಮ್ಮದ್ ಗೆಲ್ತಾನೆ. ಮೊಹಮ್ಮದ್ ಬಿನ್ ತೊಗಲಕ್ಕನ ಮೊದಲ ಹೆಸರನ್ನ ಹೇಳಿ ಅಂತ ಇದೆ. ಆಗಲೇ ನಾವು ಮಲ್ಟಿಪಲ್ ಚಾಯ್ಸಲ್ಲಿ ನೋಡಿದ್ದೀವಿ, ಜೂನಾ ಖಾನ್ ಅನ್ನೋದು ಮೊಹಮ್ಮದ್ ಬಿನ್ ತೊಗಲಕ್ಕನ ಮೊದಲ ಹೆಸರು. ಎರಡಂಕದ ಪ್ರಶ್ನೆಗಳು. ಮೊಹಮ್ಮದ್ ಬಿನ್ ಕಾಸಿಂ ಯಾರು, ಯಾವ ವರ್ಷ ಭಾರತದ ಮೇಲೆ ದಾಳಿ ಮಾಡಿದ? ಮೊಹಮ್ಮದ್ ಬಿನ್ ಕಾಸಿಂ ಆತ ಬಸ್ರಾ ಎಂಬ ಪ್ರದೇಶದ ರಾಜ್ಯಪಾಲನಾಗಿದ್ದ. ಸಾಮಾನ್ಯ ಶಕ 712ರಲ್ಲಿ ಭಾರತದ ಮೇಲೆ ದಾಳಿ ಮಾಡ್ತಾನೆ ಅಂತ ನೋಡ್ತೀವಿ. ಖಿಲ್ಜಿ ಎಂಬ ಪದ ಯಾವ ಭಾಷೆಯಿಂದ ಬಂದಿದೆ, ಅದರ ಅರ್ಥವನ್ನು ತಿಳಿಸಿ ಅನ್ನುವ ಮುಂದಿನ ಪ್ರಶ್ನೆ ಇದೆ. ಖಿಲ್ಜಿ ಅನ್ನೋದು ಟರ್ಕಿ ಭಾಷೆಯ ಪದ ಮತ್ತು ಖಡ್ಗಧಾರಿ ಪುರುಷರು ಎಂಬ ಅರ್ಥವನ್ನು ಕೊಡುತ್ತೆ. ಇಲ್ತಮಶ್ ನಿರ್ಮಿಸಿದ ಎರಡು ಮಸೀದಿಗಳು, ಜಾಮಿ ಮಸೀದಿ ಮತ್ತು ಶಮ್ಸಿ ಈದ್ಗಾವನ್ನು ಆತ ನಿರ್ಮಾಣ ಮಾಡ್ತಾನೆ, ಎರಡು ಮಸೀದಿಗಳು. ಫಿರೋಜ್ ಶಾ ನಿರ್ಮಿಸಿದ ಎರಡು ನಗರಗಳು, ಅವನನ್ನು ನಗರಗಳ ನಿರ್ಮಾಪಕ ಅಂತಲೇ ಕರೀತಾರೆ ಫಿರೋಜ್ ಶಾನನ್ನು. ಆತ ಹಿಸ್ಸಾರ್, ಜಾನ್ಪುರ್, ಫತೇಬಾದ್, ಫಿರೋಜಾಬಾದ್ ಮೊದಲಾದ ನಗರಗಳನ್ನು ನಿರ್ಮಿಸ್ತಾನೆ.
ನೆಕ್ಸ್ಟು ಅಲಾವುದ್ದೀನ್ ಖಿಲ್ಜಿಯ ಸೈನಿಕ ಸಾಧನೆಗಳನ್ನು ವಿವರಿಸಿ. ಈ ವರ್ಷದ ಪರೀಕ್ಷೆಗಳಲ್ಲಿ ಕೇಳಬಹುದಾದ 10 ಅಂಕದ ಅತ್ಯಂತ ಪ್ರಮುಖ ಪ್ರಶ್ನೆಗಳಲ್ಲಿ ಒಂದು. ಇದನ್ನು ತುಂಬ ಚೆನ್ನಾಗಿ ತಯಾರು ಮಾಡಿಟ್ಕೊಳ್ಳಿ. ಹಾಗೆ ಮೊಹಮ್ಮದ್ ಬಿನ್ ತೊಗಲಕನ ಆಡಳಿತಾತ್ಮಕ ಪ್ರಯೋಗಗಳನ್ನು ವಿಮರ್ಶಾತ್ಮಕವಾಗಿ ವಿವರಿಸಿ. ಅವನ ದೋಅಬ್ನಲ್ಲಿ ತೆರಿಗೆಯ ಹೆಚ್ಚಳ, ರಾಜಧಾನಿಯ ಬದಲಾವಣೆ ಮತ್ತು ಸಾಂಕೇತಿಕ ನಾಣ್ಯ ಚಲಾವಣೆ ಇವುಗಳನ್ನು ವಿಮರ್ಶಾತ್ಮಕವಾಗಿ ವಿವರಿಸಬೇಕು. ಇನ್ನು ಕಾಲಾನುಕ್ರಮದ ಘಟನೆಗಳು ಬಹಳ ಪ್ರಮುಖವಾದಂತಹ ಘಟನೆಗಳಿದ್ದಾವೆ. ಇದರಲ್ಲಿ ಯಾವುದಾದ್ರು ಒಂದು ಬರುವ ಸಾಧ್ಯತೆ ಇದೆ. ಮೊದಲ ಪಾಣಿಪತ್ ಕದನ 1526, ದೆಹಲಿಯಿಂದ ದೇವಗಿರಿಗೆ ರಾಜಧಾನಿಯ ವರ್ಗಾವಣೆ 1327, ಮೊದಲ ತರೈನ್ 1191, 1192 ಎರಡನೆಯ ತರೈನ್ ಕಾಳಗ. ಈ ಕೆಳಗಿನ ಘಟನೆಗಳನ್ನು ಕಾಲಾನುಕ್ರಮದಲ್ಲಿ ಬರೆಯಿರಿ ಅಂದಾಗ ನಮಗೆ ಇಸ್ವಿಗಳೆಲ್ಲ ಗೊತ್ತಾದ ಮೇಲೆ ಇದು ಮೊದಲನೆಯ ಒಂದು ಘಟನೆ ಅಂತ ನೋಡ್ತೀವಿ. ಫಸ್ಟು ಬರುವಂತಹ ಘಟನೆ ಇದು ಮೊದಲನೆಯ ತರೈನ್ ಕದನ. ಆಮೇಲೆ ಎರಡನೆಯ ತರೈನ್ ಕದನ ಎರಡನೆಯ ಘಟನೆಯಾಗಿ ಬರುತ್ತೆ. ಆಮೇಲೆ ದೆಹಲಿಯಿಂದ ದೇವಗಿರಿಗೆ ರಾಜಧಾನಿಯ ಬದಲಾವಣೆ ಇದು ಮೂರನೆಯ ಘಟನೆಯಾಗತ್ತೆ. ಹಾಗೂ ಮೊದಲ ಪಾಣಿಪತ್ ಕದನ ಏನಿದೆ ಇದು ನಾಲ್ಕನೆಯ ಘಟನೆಯಾಗತ್ತೆ. ಈ ಒಂದು ಕಾಲಾನುಕ್ರಮದ ಬರೆಯಿರಿ ಅನ್ನುವ ದೆಹಲಿ ಸುಲ್ತಾನರು ಪಾಠದಲ್ಲಿ. ಮೊಘಲರು ಪಾಠಕ್ಕೆ ಬರೋಣ. ಕೊಟ್ಟಿರುವ ಉತ್ತರಗಳಲ್ಲಿ ಸರಿಯಾದನ್ನು ಆರಿಸಿ ಬರೆಯಿರಿ. ಮನ್ಸಬ್ ಎಂದರೇನು? ಶ್ರೇಣಿ, ಜಾಟ್, ಸವಾರ್, ಮೇಲಿನ ಯಾವುದೂ ಅಲ್ಲ. ಮನ್ಸಬ್ ಎಂದರೆ ಶ್ರೇಣಿ ಅಥವಾ ಸ್ಥಾನ ಎಂಬ ಅರ್ಥ ಇದೆ. ಈ ಕೆಳಗಿನವುಗಳಲ್ಲಿ ಸರಿಯಾದ ಸ್ಮಾರಕ ಸ್ಥಳವನ್ನು ಗುರುತಿಸಿ. ತಾಜ್ ಮಹಲ್ ಪಾಣಿಪತ್ತಲ್ಲಿಲ್ಲ, ಆಗ್ರಾದಲ್ಲಿದೆ. ಜಾಮಿ ಮಸೀದಿ ಆಗ್ರಾದಲ್ಲಿಲ್ಲ, ದೆಹಲಿಯಲ್ಲಿದೆ. ಜೋಧಾಬಾಯಿ ಅರಮನೆ ಫತೇಪುರ್ ಸಿಕ್ರಿಯಲ್ಲಿದೆ, ಸರಿ ಇದೆ ಇದು. ಜೋಧಾಬಾಯಿ ಅರಮನೆ ಏನಿದೆ ಫತೇಪುರ್ ಸಿಕ್ರಿಯಲ್ಲಿದೆ. ಅಕ್ಬರ್ ಫತೇಪುರ್ ಸಿಕ್ರಿಯಲ್ಲಿ ಜೋಧಾಬಾಯಿ ಅರಮನೆಯನ್ನು ಕಟ್ಟಿಸ್ತಾನೆ. ಅಲ್ಲಿಗೆ ಸರಿಯಾದ ಉತ್ತರ ನಮಗೆ ಸಿಕ್ಕಾಗಿದೆ. ಕಾಬೂಲ್ ಬಾಗ್ ಜುಮ್ಮಾ ಮಸೀದಿ ಇದು ಪಾಣಿಪತ್ ಸಂಬಾಲ್ನಲ್ಲಿದೆ, ಇದು ಕೂಡ ತಪ್ಪಿದೆ ಅಂತ ನೋಡ್ತೀವಿ. ಅಲ್ಲಿಗೆ ಜೋಧಾಬಾಯಿ ಅರಮನೆ ಫತೇಪುರ್ ಸಿಕ್ರಿ. ತಾಜ್ ಮಹಲ್ ಏನಾಗಬೇಕು? ಆಗ್ರಾ ಆಗಬೇಕು. ತಾಜ್ ಮಹಲ್ ಇರೋದು ಆಗ್ರಾದಲ್ಲಿ. ಜಾಮಿಯಾ ಮಸೀದಿ ಏನಿದೆ ಇದು ಇರೋದು ದೆಹಲಿಯಲ್ಲಿ. ಹಾಗೂ ಕಾಬೂಲ್ ಬಾಗ್ ಜುಮ್ಮಾ ಮಸೀದಿ ಏನಿದೆ ಇದು ಪಾಣಿಪತ್ನಲ್ಲಿ ಇದೆ ಅಂತ ನೋಡ್ತೀವಿ. ಮುಂದಿನ ಒಂದು ಪ್ರಶ್ನೆ, ಅಕ್ಬರ್ ಉದಾರ ಧಾರ್ಮಿಕ ನೀತಿಯನ್ನು ಪಾಲಿಸಿದ. ಅವನ ಹಿಂದೂ ಪತ್ನಿಯರು ಅವನ ಮೇಲೆ ಪ್ರಭಾವ ಬೀರಿದ್ದರು. ಅಕ್ಬರ್ನ ಧಾರ್ಮಿಕ ನೀತಿಯನ್ನು ಗಮನಿಸಿದರೆ ನಮಗೆ ಈ ಎರಡು ಹೇಳಿಕೆಗಳು ಸರಿಯಾಗಿವೆ ಮತ್ತು ಪರಸ್ಪರ ಕಾರಣವಾಗಿದೆ ಅನ್ನೋದು ಸ್ಪಷ್ಟವಾಗಿ ಗೊತ್ತಾಗತ್ತೆ. ಹಾಗಾಗಿ ಎ ಮತ್ತು ಬಿಗಳೆರಡೂ ಸರಿಯಾಗಿದೆ ಮತ್ತು ವಿವರಣೆ ಕೂಡ ಸರಿಯಾಗಿದೆ ಅನ್ನೋದು ಇದಕ್ಕೆ ಸರಿಯಾದ ಉತ್ತರ. ಬಾಬರನ ಆತ್ಮಚರಿತ್ರೆ ಯಾವುದು ಅನ್ನೋ ಪ್ರಶ್ನೆ ಇದೆ. ಬಾಬರ್ನಾಮ ಅವನ ಆತ್ಮಚರಿತ್ರೆ. ರಾಮಚರಿತ ಮಾನಸ ಬರೆದವರು ತುಳಸಿದಾಸರು. ಅಕ್ಬರ್ ರದ್ದುಗೊಳಿಸಿದ ಹಿಂದೂಗಳ ಮೇಲಿನ ತೆರಿಗೆ, ಆತ ಯಾತ್ರಾಕರವನ್ನು ರದ್ದುಗೊಳಿಸ್ತಾನೆ, ಜೊತೆಗೆ ಜಜಿಯಾವನ್ನು ಆತ ರದ್ದುಗೊಳಿಸ್ತಾನೆ. ಆದರೆ ಜಜಿಯಾ ಅನ್ನೋದು ಬರೇ ಹಿಂದೂಗಳ ಮೇಲಷ್ಟೇ ಅಲ್ಲ, ಮುಸ್ಲಿಮೇತರರ ಮೇಲೆ ಇದ್ದಂತಹ ತೆರಿಗೆ ಅಂತ ನೋಡ್ತೀವಿ. ತಾಜ್ ಮಹಲ್ ಯಾವ ನದಿ ದಂಡೆಯ ಮೇಲಿದೆ? ಯಮುನಾ ನದಿಯ ದಂಡೆಯ ಮೇಲೆ ತಾಜ್ ಮಹಲ್ ಇದೆ ಅಂತ ನೋಡ್ತೀವಿ. ಹೊಂದಿಸಿ ಬರೆಯಿರಿ. ಬದೌನಿ, ಉಸ್ತಾದ್ ಇಸಾ, ತಾನ್ಸೇನ್, ಗುಲ್ಬದನ್ ಬೇಗಂ, ಸೂರ್ದಾಸ್. ತಾಜ್ ಮಹಲ್ನ ಪ್ರಧಾನ ಶಿಲ್ಪಿ ಮುಂತಕಾಬ್ ಉಲ್ ತವಾರಿಕ್, ಹುಮಾಯೂನ್ ನಾಮ, ಸೂರ್ಸಾಗರ್ ಸಂಗೀತಗಾರ.
ಬದೌನಿ ಆತ ಬರೆದಂತಹ ಕೃತಿ ನಮಗೆಲ್ಲ ಗೊತ್ತು, ಮುಂತಕಾಬ್ ಉಲ್ ತವಾರಿಕನ್ನು ಬರೀತಾನೆ. ಉಸ್ತಾದ್ ಇಸಾ ತಾಜ್ ಮಹಲ್ನ ಪ್ರಧಾನ ಶಿಲ್ಪಿಯಾಗಿದ್ದ. ತಾನ್ಸೇನ್ ಆತ ಒಬ್ಬ ಪ್ರಸಿದ್ಧ ಸಂಗೀತಗಾರನಾಗಿದ್ದ ಅಂತ ನೋಡ್ತೀವಿ. ಗುಲ್ಬದನ್ ಬಾನು ಬೇಗಂ ಹುಮಾಯೂನ್ ನಾಮವನ್ನು ಬರೆದವಳು. ಆಮೇಲೆ ಸೂರ್ದಾಸ್, ಇದು ಸೂರ್ ಸಾಗರ್ ಅಂತ ನೋಡ್ತೀವಿ. ಹೀಗೆ ಹೊಂದಿಸಿ ಬರೆಯಿರಿ. ಬದೌನಿ ಮುಂತಕಾಬುಲ್ ತವಾರಿಕ್, ಉಸ್ತಾದ್ ಇಸಾ ತಾಜ್ ಮಹಲ್ನ ಪ್ರಧಾನ ಶಿಲ್ಪಿ, ತಾನ್ಸೇನ್ ಸಂಗೀತಗಾರ, ಗುಲ್ಬದನ್ ಬೇಗಂ ಹುಮಾಯೂನ್ ನಾಮ, ಸೂರ್ ಸಾಗರ್ ಸೂರ್ದಾಸ್, ಸೂರ್ದಾಸ್ ಸೂರ್ ಸಾಗರ್. ಇದು ಹೊಂದಿಸಿ ಬರೆಯಿರಿ. ಮುಂದಿನ ಒಂದು ಪ್ರಶ್ನೆ, ಮೊಘಲ್ ವಾಸ್ತುಶಿಲ್ಪದ ಸುವರ್ಣಯುಗ ಅಂತ ಯಾರ ಕಾಲವನ್ನು ಪರಿಗಣಿಸ್ತಾರೆ? ಕಣ್ಮುಚ್ಕೊಂಡು ಹೇಳ್ಬಿಡೋಣ, ಶಹಜಹಾನ್. ಶಹಜಹಾನ್ನ ಕಾಲವನ್ನು ನಾವು ಮೊಘಲ್ ವಾಸ್ತುಶಿಲ್ಪದ ಸುವರ್ಣಯುಗ ಅಂತ ಪರಿಗಣಿಸ್ತೀವಿ. ಇಲ್ಲಿ ಶಹನಾಮ ಅಂತ ಆಗಿದೆ, ಬಟ್ ಇದೇನಾಗಬೇಕು ಹೇಳಿ, ಶಹಜಹಾನ್. ಇಲ್ಲಿ ಪ್ರಿಂಟ್ ಮಿಸ್ಟೇಕ್ ಇದೆ, ಅದನ್ನು ನೀವು ಸರಿಪಡಿಸ್ಕೊಂಡು ಓದ್ಕೋಬೇಕು. ಮೊಘಲ್ ವಾಸ್ತುಶಿಲ್ಪದ ಸುವರ್ಣಯುಗ ಅಂತ ಯಾವುದನ್ನು ಕರೀತಾರೆ ಅಂತ ಕೇಳಿದ್ರೆ ಅದು ಶಹಜಹಾನನ ಕಾಲ, ಅದನ್ನು ನೆನಪಲ್ಲಿಟ್ಕೊಂಡಿರಿ. ಇಲ್ಲಿ ಏನೋ ಟೈಪಿಂಗ್ ಮಿಸ್ಟೇಕ್ ಇದೆ, ಅದನ್ನು ಸರಿ ಮಾಡ್ಕೊಳ್ಳಿ. ಶಹಜಹಾನನ ಕಾಲವನ್ನು ಮೊಘಲ್ ವಾಸ್ತುಶಿಲ್ಪದ ಸುವರ್ಣಯುಗ ಅಂತ ಪರಿಗಣಿಸ್ತಾರೆ. ಯಾವ ಮೊಘಲ್ ಚಕ್ರವರ್ತಿ ಚಿತ್ರಕಲೆಗೆ ಹೆಚ್ಚಿನ ಪ್ರೋತ್ಸಾಹವನ್ನು ನೀಡಿದ? ಜಹಾಂಗೀರ್ ಅತಿ ಹೆಚ್ಚು ಪ್ರೋತ್ಸಾಹವನ್ನು ನೀಡ್ತಾನೆ. ಅಕ್ಬರ್ ಇಬಾದತ್ ಖಾನವನ್ನು ಎಲ್ಲಿ ನಿರ್ಮಿಸಿದ ಅಂತ ನೋಡಿದ್ರೆ ಅಕ್ಬರ್ ಇಬಾದತ್ ಖಾನ ನಿರ್ಮಿಸಿದ್ದು ಫತೇಪುರ್ ಸಿಕ್ರಿಯಲ್ಲಿ. ಮುಂದುವರೆದು ಅಕ್ಬರನ ತಂದೆ ತಾಯಿ ಯಾರು? ಹುಮಾಯೂನ್ ಮತ್ತೆ ಹಮೀದಾ ಬಾನು ಬೇಗಂ. ಅಕ್ಬರ್ನ ಸಾರ್ವಭೌಮತ್ವವನ್ನು ಒಪ್ಪಿಕೊಂಡ ಇಬ್ಬರು ರಜಪೂತ್ ರಾಜರನ್ನು ಹೆಸರಿಸಿ. ಅದರಲ್ಲಿ ನಾವು ಮುಖ್ಯವಾಗಿ ಸುರ್ಜನ್ ರಾಯ್ ಮತ್ತು ರಾಮಚಂದ್ರ ಇವರನ್ನು ಇಲ್ಲಿ ಹೆಸರಿಸಬೇಕಾಗತ್ತೆ. ಮುಂದುವರೆದು ಅಕ್ಬರ್ ನಿರ್ಮಿಸಿದ ಎರಡು ಸ್ಮಾರಕಗಳು. ಫತೇಪುರ್ ಸಿಕ್ರಿಯಲ್ಲಿ ಅನೇಕ ಸ್ಮಾರಕಗಳನ್ನು ಕಟ್ಟಿಸ್ತಾನೆ. ಅದರಲ್ಲಿ ಬುಲಂದ ದರ್ವಾಜ್ ಇದೆ, ಜೋಧಾಬಾಯಿ ಅರಮನೆ ಇದೆ, ದಿವಾನಿ ಆಮ್ ಇದೆ, ದಿವಾನಿ ಖಾಸ್ ಇದೆ, ಪಂಚಮಹಲ್ ಇದೆ. ಇಲ್ಲಿ ಬುಲಂದ ದರ್ವಾಜ್ ಮತ್ತು ಪಂಚಮಹಲನ್ನು ಕೊಟ್ಟಿದ್ದಾರೆ. ಜಾಟ್ ಮತ್ತು ಸವಾರ್ ಎಂದರೇನು? ಅಕ್ಬರನ ಮನ್ಸಬ್ದಾರಿ ಪದ್ಧತಿಯಲ್ಲಿ ಎರಡು ಭಾಗಗಳಿದ್ದವು, ಜಾಟ್ ಮತ್ತು ಸವಾರ್. ಜಾಟ್ ಅಂತಂದರೆ ಆತ ನಿರ್ವಹಿಸಬೇಕಾದ ಸೈನಿಕರ ಸಂಖ್ಯೆ, ಸವಾರ್ ಅಂತಂದರೆ ಆತ ನಿರ್ವಹಿಸಬೇಕಾದಂತಹ ಕುದುರೆ ಸವಾರರ ಸಂಖ್ಯೆ. ಅಲ್ಲಿಗೆ ಜಾಟ್ ಅಂದರೆ ಸೈನಿಕರ ಸಂಖ್ಯೆ, ನಿರ್ವಹಿಸಬೇಕಾದಂತಹ ಆ ಮನ್ಸಬ್ದಾರ್ ನಿರ್ವಹಿಸಬೇಕಾದ ಸೈನಿಕರ ಸಂಖ್ಯೆ. ಸವಾರ್ ಅಂತಂದರೆ ಆತ ನಿರ್ವಹಿಸಬೇಕಾದಂತಹ ಕುದುರೆ ಸವಾರರ ಸಂಖ್ಯೆ. ಅಕ್ಬರನ ಸಾಧನೆಗಳನ್ನು ವರ್ಣಿಸಿ. ಈ ಪ್ರಶ್ನೆಯ ಕಡೆ ಕೂಡ ಸ್ವಲ್ಪ ಗಮನ ಇರಲಿ. ಅಕ್ಬರನ ಸೈನಿಕ ಸಾಧನೆಗಳನ್ನು ಮತ್ತು ಅವನ ರಜಪೂತ್ ನೀತಿ, ಧಾರ್ಮಿಕ ನೀತಿ ಇವುಗಳನ್ನೆಲ್ಲ ಸಂಕ್ಷಿಪ್ತವಾಗಿ ವರ್ಣಿಸಬೇಕಾಗತ್ತೆ. ಕಾಲಾನುಕ್ರಮದಲ್ಲಿ ಬರೆಯಿರಿ. ದೀನ್ ಇ ಇಲಾಹಿಯ ಸ್ಥಾಪನೆ 1582ರಲ್ಲಿ ಅದನ್ನು ಸ್ಥಾಪನೆ ಮಾಡ್ತಾನೆ, 81, 82. ಹಳದಿಘಾಟ್ ಕದನ 1576, ಪಾಣಿಪತ್ ಕದನ ಎರಡನೇದು 1556, ಅಕ್ಬರ್ನ ಜನನ 1542, ಮೊಘಲ್ ಸಾಮ್ರಾಜ್ಯದ ಸ್ಥಾಪನೆ 1526. ಇವುಗಳನ್ನು ಕಾಲಾನುಕ್ರಮದಲ್ಲಿ ಬರಿತಾ ಬಂದಾಗ ಇಲ್ಲಿ ಗಮನಿಸ್ತಾ ಇದ್ದೀವಿ, ಮೊಘಲ್ ಸಾಮ್ರಾಜ್ಯದ ಸ್ಥಾಪನೆ ಏನಿದೆ ಇದು ಮೊದಲನೆಯ ಘಟನೆ ಅಂತ ನೋಡ್ತೀವಿ.
ಆಮೇಲೆ ಮುಂದುವರೆದು ಅನುಕ್ರಮವಾಗಿ ಮೇಲಿಂದ ಕೆಳಗಡೆ ಇದೆ ಅಂತ ನೋಡ್ತೀವಿ. ಇದು ಎರಡನೆಯ ಘಟನೆ, ಅಕ್ಬರನ ಜನನ. ಆಮೇಲೆ ಪಾಣಿಪತ್ 2 ಮೂರನೆಯ ಘಟನೆ, ಆಮೇಲೆ ಹಳದಿಘಾಟ್ ನಾಲ್ಕನೆಯ ಘಟನೆ ಹಾಗೂ ದೀನ್ ಇ ಇಲಾಹಿಯ ಸ್ಥಾಪನೆ ಇವುಗಳಲ್ಲಿ ಕೊನೆಯದು ಐದನೆಯ ಘಟನೆ ಅಂತ ನೋಡ್ತೀವಿ. ಮುಂದಿನ ಪಾಠಕ್ಕೆ ಬರೋಣ, ಮರಾಠರ ಏಳಿಗೆ. ಶಿವಾಜಿ ಮತ್ತು ಜೈಸಿಂಗ್ ನಡುವೆ ಸಹಿ ಹಾಕಲಾದ ಒಪ್ಪಂದ, ಇದನ್ನು ಮತ್ತೆ ಮತ್ತೆ ನಾವು ನೋಡಿದ್ದೀವಿ, ಮಾದರಿ ಪ್ರಶ್ನೆ ಪತ್ರಿಕೆಯಲ್ಲಿ ಕೂಡ ಕೇಳಿದ್ದಾರೆ. ಪುರಂದರ ಒಪ್ಪಂದ ಹಿಂದೆ ಇದು ಶಿವಾಜಿ ಮತ್ತು ಜೈಸಿಂಗ್ ನಡುವೆ ಸಹಿ ಹಾಕಲಾದಂತಹ ಒಪ್ಪಂದ. ರಾಯಗಡ ಒಪ್ಪಂದ, ಸೂರತ್ ಒಪ್ಪಂದ, ಸಿಂಹಗಡ ಒಪ್ಪಂದ ಇದು ಯಾವುದೂ ಅಲ್ಲ, ಪುರಂದರ ಒಪ್ಪಂದ ಅನ್ನೋದು ಉತ್ತರ. ಮರಾಠರ ಪ್ರಸಿದ್ಧ ನೌಕಾದಳಪತಿ ಖಾನೋಜಿ ಆಂಗ್ರೆ. ಶಿವಾಜಿಯ ಮಂತ್ರಿಮಂಡಳ ಬಹಳ ಪ್ರಸಿದ್ಧವಾಗಿದ್ದು ಅದನ್ನು ಅಷ್ಟಪ್ರಧಾನರು ಅಂತ ಕರೀತಾ ಇದ್ರು. ಇನ್ನು ಶಿವಾಜಿಯ ಆಡಳಿತ ಪದ್ಧತಿ, ಇದರ ಬಗ್ಗೆ ವಿವರಣೆ ಕೊಡಿ ಅಂತ ಕೇಳಿದ್ದಾರೆ. ಶಿವಾಜಿಯ ಆಡಳಿತದಲ್ಲಿ ಅಷ್ಟಪ್ರಧಾನರು ಪೇಶ್ವೆ, ಅಮಾತ್ಯ, ಮಂತ್ರಿ, ಸಚಿವ, ಸುಮಂತ, ಆಮೇಲೆ ಪಂಡಿತ್ ರಾವ್, ದಾನಾಧ್ಯಕ್ಷ, ನ್ಯಾಯಾಧೀಶ, ಹೀಗೆ ಬೇರೆ ಬೇರೆ ಜನ ಅಷ್ಟಪ್ರಧಾನರನ್ನು ನಾವಿಲ್ಲಿ ವಿವರಣೆ ಮಾಡಬೇಕಾಗತ್ತೆ. ಶಿವಾಜಿಯ ಕಿರೀಟಧಾರಣೆ 1674, ಪುರಂದರ ಒಪ್ಪಂದ 1665. ಇವುಗಳೆರಡರಲ್ಲಿ ಪುರಂದರ ಒಪ್ಪಂದ ಮೊದಲನೇದು ಅಂತ ನೋಡ್ತೀವಿ, ಜೈಸಿಂಗ ನಡುವೆ ನಡೆದಂತಹ ಪುರಂದರ ಒಪ್ಪಂದ, ಆಮೇಲೆ ಆಗಿದ್ದು ಶಿವಾಜಿಯ ಕಿರೀಟಧಾರಣೆ. ಮುಂದಿನ ಪಾಠಕ್ಕೆ ಬರೋಣ, ವಿಜಯನಗರ ಸಾಮ್ರಾಜ್ಯ. ಹಂಪಿ ಎಂಬ ಪದ ಪಂಪಾಂಬಿಕಾ ದೇವತೆಯ ಹೆಸರಿನಿಂದ ಬಂದಿದೆ. ಪಂಪಾಂಬಿಕಾ ವಿಜಯನಗರ ಸಾಮ್ರಾಜ್ಯದ ದೇವತೆ ಆಗಿತ್ತು ಅಂತ ಹೇಳಿದ್ದಾರೆ. ಸರಿ ಇದೆ ಉತ್ತರ, ಎರಡೂ ಕೂಡ ಸರಿ ಇದೆ ಮತ್ತು ವಿವರಣೆ ಕೂಡ ಸರಿಯಾಗಿದೆ. ಪಂಪಾಂಬಿಕಾ ಎಂಬ ನದಿಯ, ಪಂಪಾಂಬಿಕಾ ಎಂಬ ದೇವತೆಯಿಂದಾಗಿಯೇ ಅಲ್ಲಿ ಆ ವಿಜಯನಗರ ಸಾಮ್ರಾಜ್ಯದ ಹಂಪಿ ಎಂಬ ಹೆಸರು ಬಂದಿದೆ ಅನ್ನೋದು ನಮಗೆ ಗೊತ್ತಿರುವಂತಹ ವಿಚಾರ. ಇನ್ನು ಎರಡನೆಯ ಪ್ರಶ್ನೆ, ಕೃಷ್ಣದೇವರಾಯನು ವಿಜಯನಗರ ಸೈನ್ಯಕ್ಕೆ ಪರ್ಷಿಯಾದ ಕುದುರೆಗಳನ್ನು ಪೂರೈಸುವ ಏಕಸ್ವಾಮ್ಯದ ವ್ಯಾಪಾರವನ್ನು ಪೋರ್ಚುಗೀಸರಿಗೆ ಮಂಜೂರು ಮಾಡಿದ. 1520ರ ರಾಯಚೂರು ಯುದ್ಧದಲ್ಲಿ ಕೋವಿದಾರಿ ಪೋರ್ಚುಗೀಸರು ವಿಜಯನಗರಕ್ಕೆ ಸಹಾಯ ಮಾಡಿದರು. ಇದು ಕೂಡ ಸರಿ ಇದೆ, ಕಾರಣ ಕೂಡ ಸರಿ ಇದೆ, ವಿವರಣೆ ಕೂಡ ಸರಿಯಾಗಿದೆ. ಅಲ್ಲಿಗೆ ಎ ಮತ್ತು ಬಿ ಗಳೆರಡೂ ಸರಿಯಾಗಿದೆ ಮತ್ತು ಸರಿಯಾದಂತಹ ವಿವರಣೆಯಾಗಿದೆ ಅಂತ ನೋಡ್ತೀವಿ. ಕೃಷ್ಣದೇವರಾಯನನ್ನ ಯವನ ರಾಜ್ಯ ಪ್ರತಿಷ್ಠಾಪನಾಚಾರ್ಯ ಎಂಬ ಬಿರುದನ್ನು ಪಡೆದುಕೊಂಡ. ಕೃಷ್ಣದೇವರಾಯನು ಬೀದರ್ಗೆ ಹೋಗಿ ಅಲ್ಲಿ ಸೆರೆಯಲ್ಲಿದ್ದ ಬಹಮನಿ ಸುಲ್ತಾನನ್ನು ಬಿಡುಗಡೆ ಮಾಡಿ ಸಿಂಹಾಸನಕ್ಕೆ ತಂದ. ಇದು ಕೂಡ ಸರಿಯಾಗಿದೆ ಅಂತ ನೋಡ್ತೀವಿ. ಅಲ್ಲಿಗೆ ಎ ಮತ್ತು ಬಿ ಎರಡೂ ಕೂಡ ಸರಿಯಾಗಿದೆ ಮತ್ತು ವಿವರಣೆ ಕೂಡ ಸರಿಯಾಗಿದೆ ಅಂತ ನೋಡ್ತೀವಿ. ರಾಯನು ಬಹುಮುಖ ವ್ಯಕ್ತಿತ್ವವನ್ನು ಹೊಂದಿದ್ದ, ಅವನ ಮುಖವು ಸಿಡುಬಿನ ಕಲೆಗಳನ್ನು ಹೊಂದಿತ್ತು. ಈ ಹೇಳಿಕೆಯನ್ನು ನೀಡಿದ ಪೋರ್ಚುಗೀಸ್ ಪ್ರವಾಸಿ ಯಾರು? ಇದರಲ್ಲಿ ಪೋರ್ಚುಗೀಸ್ ಪ್ರವಾಸಿಗಳಲ್ಲಿ ನಿಕಿಟನ್ ಪೋರ್ಚುಗೀಸ್ ಪ್ರವಾಸಿ ಅಲ್ಲ, ಆತ ರಷ್ಯಾದ ನಿಕಿಟನ್ ಅಂತ ನೋಡ್ತೀವಿ. ಅಬ್ದುಲ್ ರಜಾಕ್ ಕೂಡ ಆತ ಪೋರ್ಚುಗಲ್ನವನಲ್ಲ. ಫರ್ನಾವು ನ್ಯೂನಿಜ್ ಮತ್ತು ಡೊಮಿಂಗೋ ಫಯಸ್. ಇದರಲ್ಲಿ ಕೃಷ್ಣದೇವರಾಯನ ಆಸ್ಥಾನಕ್ಕೆ ಬಂದವರು ಇಬ್ಬರು, ಅದರಲ್ಲಿ ಒಬ್ಬ ಬಾರ್ಬೋಸಾ, ಇನ್ನೊಬ್ಬ ಡೊಮಿಂಗೋ ಫಯಸ್. ಹಾಗೆ ಇಲ್ಲಿ ಈಸಿಯಾಗಿ ನೀವು ಹೇಳ್ಬೋದು ಡೊಮಿಂಗೋ ಫಯಸ್ ಏನಿದೆ ಇದು ಸರಿಯಾದಂತಹ ಉತ್ತರ ಅಂತ. ರಾಯನ ಮುಖದ ಮೇಲೆ ಸಿಡುಬಿನ ಕಲೆಗಳಿದ್ವು ಅನ್ನೋ ವಿಚಾರಗಳನ್ನು ಹೇಳಿದವನು ಡೊಮಿಂಗೋ ಫಯಸ್.
ಮುಂದುವರೆದು ಕೆಳದಿ ನೃಪವಿಜಯಂ ಲಿಂಗಣ್ಣ ಕವಿ ಬರೆದಂತಹ ಕೃತಿ ಮತ್ತು ಕೆಳದಿ ಸಾಮ್ರಾಜ್ಯದ ಬಗ್ಗೆ ಆಧಾರವನ್ನು ಕೊಡುವಂತಹ ಗ್ರಂಥ. ವಿಜಯನಗರ ಸಾಮ್ರಾಜ್ಯದ ಆರಂಭದ ರಾಜಧಾನಿ ಆನೆಗೊಂದಿಯಾಗಿತ್ತು ಅಂತ ನೋಡ್ತೀವಿ. ವಿಜಯನಗರ ಸಾಮ್ರಾಜ್ಯವನ್ನು ಆಳಿದ ಮೊದಲ ರಾಜಮನೆತನ ಸಂಗಮ, ಸಾಳುವ, ತುಳುವ, ಅರವಿಡು. ಸಂಗಮ ಅದರಲ್ಲಿ ಮೊದಲನೇದು. ಕೃಷ್ಣದೇವರಾಯನು ತುಳುವ ಮನೆತನಕ್ಕೆ ಸೇರಿದ್ದ. ಒರಿಸ್ಸಾದ ಗಜಪತಿ ಪ್ರತಾಪರುದ್ರನ ರಾಜಧಾನಿ ಯಾವುದಾಗಿತ್ತು? ಒರಿಸ್ಸಾದ ಗಜಪತಿ ಪ್ರತಾಪರುದ್ರನ ರಾಜಧಾನಿ ಕಟಕ್ ಅಂತ ನೋಡ್ತೀವಿ. ನಾಯಂಕರ ಪದ್ಧತಿ ಅಂತಂದರೆ ವಿಜಯನಗರ ಕಾಲದ ಒಂದು ವಿಶೇಷ ಆಡಳಿತ ಪದ್ಧತಿ. ಸಾಮಂತರು ಆಳುತ್ತಿದ್ದಂತಹ ಪ್ರಾಂತ್ಯಗಳಿಗೆ ನಾಯಂಕರ ವ್ಯವಸ್ಥೆ ಅಂತ ಕರಿತಾ ಇದ್ರು. ಆ ಪ್ರಾಂತ್ಯಗಳನ್ನು ಸಾಮಂತರು ಆಳ್ತಾ ಇದ್ರು ಹಾಗೂ ಅಲ್ಲಿನ ಜವಾಬ್ದಾರಿಗಳನ್ನು ಅವರು ನಿರ್ವಹಿಸ್ತಾ ಇದ್ರು ಮತ್ತು ರಾಜನಿಗೆ ಅಗತ್ಯವಾದಂತಹ ಕಪ್ಪ ಕಾಣಿಕೆಗಳನ್ನು, ಸಹಾಯವನ್ನು, ಸೈನಿಕ ನೆರವನ್ನೆಲ್ಲ ನೀಡ್ತಾ ಇದ್ರು. ಅದು ಸಾಮಂತರಿಂದ ಆಳಲ್ಪಡುತ್ತಿದ್ದಂತಹ ಪ್ರಾಂತ್ಯ ವ್ಯವಸ್ಥೆ. ಮುಂದಿನ ಪ್ರಶ್ನೆ, ಕೊರಂಗಲ್ ಎಂಬಲ್ಲಿ ಅಣೆಕಟ್ಟು ನಿರ್ಮಿಸಿದವನು ಕೃಷ್ಣದೇವರಾಯ. ಧೂಳಾಕ್ಷರ ಅಂತಂದರೆ ಮರಳಿನ ಮೇಲೆ ಅಕ್ಷರಾಭ್ಯಾಸ ಮಾಡುವಂತಹ ಒಂದು ಪ್ರಕ್ರಿಯೆ, ಮರಳಿನ ಮೇಲೆ ಅಕ್ಷರಾಭ್ಯಾಸ ಮಾಡುವಂತಹ ವಿಧಾನ ಇದು ವಿಜಯನಗರ ಕಾಲದಲ್ಲಿದ್ದಂತಹ ಶಿಕ್ಷಣ ಪದ್ಧತಿ ಅಂತ ನೋಡ್ತೀವಿ. ಯಲಹಂಕದ ನಾಡಪ್ರಭುಗಳ ಸ್ಥಾಪಕ ರಣಭೈರೇಗೌಡ. ಮೈಸೂರಿನ ಒಡೆಯರ ರಾಜಲಾಂಛನ ಗಂಡಬೇರುಂಡ. ವಿಜಯನಗರ ಸಾಮ್ರಾಜ್ಯದ ಎರಡು ರಾಜಧಾನಿಗಳು ಆನೆಗೊಂದಿ ಮತ್ತು ಹಂಪಿ. ಇದರ ಜೊತೆಗೆ ಪೆನುಗೊಂಡ, ಚಂದ್ರಗಿರಿ ಇವುಗಳನ್ನು ಬರೀಬಹುದು. ಬಟ್ ಇಲ್ಲಿ ಆನೆಗೊಂದಿ, ಹಂಪಿಯನ್ನು ಬರೆಯೋಣ. ಇಬ್ಬರು ಸಂಗಮ ಸಹೋದರರು ಹರಿಹರ ಮತ್ತು ಬುಕ್ಕರಾಯ. ವಿಜಯನಗರ ಸಾಮ್ರಾಜ್ಯದ ಸ್ಥಾಪಕರು ಯಾರು ಅನ್ನೋದನ್ನು ಸ್ವಲ್ಪ ಟ್ವಿಸ್ಟ್ ಮಾಡಿ ಕೇಳಿದ್ದಾರೆ, ಇಬ್ಬರು ಸಂಗಮ ಸಹೋದರರು ಯಾರ್ಯಾರು ಅಂತ. ಕೃಷ್ಣದೇವರಾಯನ ತಂದೆ ತಾಯಿ ನರಸನಾಯಕ ಮತ್ತು ನಾಗಲಾದೇವಿ ಅವನ ತಂದೆ ತಾಯಿಗಳು, ಕೃಷ್ಣದೇವರಾಯನ ತಂದೆ ತಾಯಿಗಳು. ವಿಜಯನಗರ ಸಾಮ್ರಾಜ್ಯದ ಕಾಲದಲ್ಲಿ ಅಸ್ತಿತ್ವದಲ್ಲಿದ್ದ ಯಾವುದಾದ್ರು ಎರಡು ಶಿಕ್ಷಣ ಕೇಂದ್ರಗಳು ಹಂಪಿ, ಶೃಂಗೇರಿ. ಅನೇಕ ಶಿಕ್ಷಣ ಕೇಂದ್ರಗಳಿದ್ದು ಇಲ್ಲಿ ಹಂಪಿ, ಶೃಂಗೇರಿಯನ್ನು ಯಾಕೆ ಆಯ್ಕೆ ಮಾಡಿಕೊಳ್ಳಲಾಗಿದೆ ಅಂತಂದರೆ 4 ಮತ್ತು 5 ಎರಡು ಪ್ರಶ್ನೆಗಳಿಗೆ ಅದೇ ಉತ್ತರ ಆಗುತ್ತೆ. ಹಂಪಿ ಮತ್ತು ಶೃಂಗೇರಿ ಶಿಕ್ಷಣ ಕೇಂದ್ರಗಳೂ ಹೌದು, ವಿಜಯನಗರ ಕಾಲದ ಎರಡು ವಾಸ್ತುಶಿಲ್ಪ ಕೇಂದ್ರಗಳು ಕೂಡ ಹೌದು. ಕೆಳದಿ ನಾಯಕರ ಮನೆತನದ ಸ್ಥಾಪಕ ಚೌಡಪ್ಪ ಮತ್ತು ಭದ್ರಪ್ಪ ಎಂಬ ಸಹೋದರರು ಸೇರಿ ಕೆಳದಿ ನಾಯಕರ ಮನೆತನವನ್ನು ಸ್ಥಾಪನೆ ಮಾಡ್ತಾರೆ. ಮೈಸೂರಿನ ಒಡೆಯರ ಸ್ಥಾಪಕ ಯದುರಾಯ ಮತ್ತು ಕೃಷ್ಣರಾಯ ಅಂತ ನೋಡ್ತೀವಿ. ವಿಜಯನಗರದ ಕುರಿತು ವಿದೇಶಿಗರ ವರದಿಯನ್ನು ವಿವರಿಸಿ ಅಂತ ಕೇಳಿದ್ದಾರೆ. ಈ ಪ್ರಶ್ನೆಗಳ ಕಡೆಗೆ ಒಂಚೂರು ಗಮನ ಇರಲಿ. ಅನೇಕ ವಿದೇಶಿಗರು ಬರ್ತಾರೆ. ಅದರಲ್ಲಿ ನಿಕೊಲೋ ಕಾಂಟಿ, ಅಬ್ದುಲ್ ರಜಾಕ್, ನಿಕಿಟನ್, ಆಮೇಲೆ ಬಾರ್ಬೋಸಾ, ಫಯಸ್, ಆಮೇಲೆ ನ್ಯೂನಿಜ್, ಹೀಗೆ ಫೆಡ್ರಸಿ, ಇವರೆಲ್ಲರೂ ಏನು ಹೇಳಿದ್ರು ಅನ್ನೋದನ್ನು ನಾವಿಲ್ಲಿ ಬರಿಬೇಕಾಗತ್ತೆ. ಹೆಸರು ನೆನಪಿಟ್ಕೊಂಡ್ರೆ ಅವರೆಲ್ಲರೂ ವಿಜಯನಗರವನ್ನು ಹೊಗಳಿದ್ದಾರೆ. ಅದರಲ್ಲಿ ನಿಕಿಟನ್ ಬಹಮನಿ ಸಾಮ್ರಾಜ್ಯಕ್ಕೆ ಬಂದು ವಿಜಯನಗರವನ್ನು ಹೊಗಳ್ತಾನೆ. ಆಮೇಲೆ ಫೆಡ್ರಸಿ ತಾಳಿಕೋಟೆ ಯುದ್ಧದ ನಂತರ ಬಂದವನು ಹಂಪಿ ಪರಿಸ್ಥಿತಿಯನ್ನು ಆತ ವಿವರಿಸ್ತಾನೆ. ಇದು ಹಾಳು ಹಂಪಿಯಾಗಿದೆ ಅನ್ನೋದನ್ನು ಕೂಡ ಆತ ಉಲ್ಲೇಖಿಸ್ತಾನೆ. ಕೃಷ್ಣದೇವರಾಯನ ಸಾಧನೆಯನ್ನು ವರ್ಣಿಸಿ 10 ಅಂಕದ ಪ್ರಶ್ನೆಗಳಲ್ಲಿ ಬಹಳ ಮುಖ್ಯವಾಗಿದ್ದು. ಇನ್ನು ವಿಜಯನಗರ ಸಾಮ್ರಾಜ್ಯದ ಸ್ಥಾಪನೆ 1336ರಲ್ಲಿ ಸ್ಥಾಪನೆ ಆಯಿತು. ತಾಳಿಕೋಟೆ ಯುದ್ಧ 1565, ಬೆಂಗಳೂರು ನಗರದ ಸ್ಥಾಪನೆ 1537, ದಸರಾ ಉತ್ಸವ 1610.
ಇದರಲ್ಲಿ ಕಾಲಾನುಕ್ರಮದಲ್ಲಿ ಬರಲಿಕ್ಕೆ ಹೊರಟಾಗ ಇದು ವಿಜಯನಗರ ಸಾಮ್ರಾಜ್ಯದ ಸ್ಥಾಪನೆ ಮೊದಲನೆಯ ಘಟನೆ ಅಂತ ನೋಡ್ತೀವಿ. ಆಮೇಲೆ ಬೆಂಗಳೂರು ನಗರದ ಸ್ಥಾಪನೆ 1537 ಒಂದನೇ ಕೆಂಪೇಗೌಡ ಅವರಿಂದ, ಆಮೇಲೆ ತಾಳಿಕೋಟೆ ಯುದ್ಧ 1565 ಹಾಗೂ ರಾಜ ಒಡೆಯರಿಂದ ಮೈಸೂರು ದಸರಾ ಉತ್ಸವ ಆರಂಭ, ಇದು ಕೊನೆಯಲ್ಲಿರೋ ಘಟನೆ, ಕೊನೆಯದು ಅಂತ ನೋಡ್ತೀವಿ. ಮುಂದುವರೆದು ಬಹಮನಿ ಮತ್ತು ಆದಿಲ್ ಶಾಹಿ ಸುಲ್ತಾನರು. ಆಲಿನಾಮ ಬರೆದವರು ಯಾರು ಅನ್ನುವ ಪ್ರಶ್ನೆ. ಆಲಿನಾಮವನ್ನು ಬರೆದವನು ಮುಲ್ಲಾ ನುಸ್ರತಿ ಅಂತ ನೋಡ್ತೀವಿ. ಆತ ಆದಿಲ್ ಶಾಹಿ ಕಾಲದ ಒಬ್ಬ ಶ್ರೇಷ್ಠ ಇತಿಹಾಸಕಾರ ಕೂಡ ಹೌದು. ತಾರೀಖಿ ಫೆರಿಸ್ತಾ, ಫೆರಿಸ್ತಾ ಬರೆದಂತಹ ಕೃತಿ. ಸ್ವಾತಂತ್ರ್ಯವನ್ನು ಘೋಷಿಸಿಕೊಂಡ ಎರಡು ಶಾಹಿ ಸುಲ್ತಾನರು, 5 ಜನ ಶಾಹಿ ಸುಲ್ತಾನರಿದ್ದಾರೆ. ಅದರಲ್ಲಿ ಬಿಜಾಪುರದ ಆದಿಲ್ ಶಾಹಿ, ಗೋಲ್ಕೊಂಡದ ಕುತುಬ್ ಶಾಹಿ, ಅಹಮದ್ ನಗರದ ನಿಜಾಂ ಶಾಹಿ, ಬೀದರ್ನ ಬರೀದ್ ಶಾಹಿ, ಹೀಗೆ ಅನೇಕರನ್ನು ನೀವು ಇಲ್ಲಿ ಹೆಸರಿಸ್ತಾ ಬರಬಹುದು. ಮೊಹಮ್ಮದ್ ಗವಾನ್ ಎರಡು ಕೃತಿಗಳು. ಇಲ್ಲಿ ಯಾವ ಸ್ಥಳ ಅಂತ ಬರೀಬೇಕಾಗಿಲ್ಲ. ಆದಿಲ್ ಶಾಹಿಗಳು, ಕುತುಬ್ ಶಾಹಿಗಳು, ನಿಜಾಂ ಶಾಹಿಗಳು, ಆಮೇಲೆ ಬರೀದ್ ಶಾಹಿಗಳು ಮತ್ತು ಇಮಾದ್ ಶಾಹಿಗಳು, ಹೀಗೆ ಬೇರೆ ಬೇರೆ ಜನ ಇರೋದನ್ನು ನಾವು ಗಮನಿಸ್ತೀವಿ. ಮೊಹಮ್ಮದ್ ಗವಾನನ ಎರಡು ಕೃತಿಗಳನ್ನು ಹೆಸರಿಸಿ. ಮೊಹಮ್ಮದ್ ಗವಾನ್ ಅನ್ನ ಕೃತಿಗಳನ್ನು ಕೇಳಿದ್ದಾರೆ. ರಿಯಾಜ್ ಉಲ್ ಇನ್ಶಾ ಮತ್ತು ಮಂಜಿರ್ ಉಲ್ ಇನ್ಶಾಗಳನ್ನು ಆತ ಬರೀತಾನೆ. ಬಹಮನಿ ಸುಲ್ತಾನರ ಎರಡು ವಾಸ್ತುಶಿಲ್ಪ ಕೇಂದ್ರಗಳನ್ನು ಹೆಸರಿಸಿ. ಬಹಮನಿ ಸುಲ್ತಾನರ ಎರಡು ವಾಸ್ತುಶಿಲ್ಪ ಕೇಂದ್ರಗಳಲ್ಲಿ ಬೀದರ್ ಮತ್ತು ಗುಲ್ಬರ್ಗಾಗಳು ಪ್ರಮುಖವಾಗಿದ್ದಾವೆ. ಆದಿಲ್ ಶಾಹಿಗಳ ಸಾಹಿತ್ಯ ಮತ್ತು ವಾಸ್ತುಶಿಲ್ಪದ ಪ್ರಗತಿ, ಇದರಲ್ಲಿ ಮುಲ್ಲಾ ನುಸ್ರತಿ ಮತ್ತು ಫೆರಿಸ್ತಾನ ಕೃತಿಗಳನ್ನು ಬರೀಬೇಕಾಗತ್ತೆ. ವಾಸ್ತುಶಿಲ್ಪದಲ್ಲಿ ಗೋಳಗುಮ್ಮಟ, ಇಬ್ರಾಹಿಂ ರೋಜಾ, ಬಾರಾಕಮಾನ್ ಇವುಗಳ ಬಗ್ಗೆ ನಾವು ಬರೀಬೇಕಾಗತ್ತೆ. ಕೆಳಗಿನ ಘಟನೆಗಳನ್ನು ಕಾಲಾನುಕ್ರಮದಲ್ಲಿ ಬರೆಯಿರಿ. ಬಹುಮನಿ ಸಾಮ್ರಾಜ್ಯದ ಸ್ಥಾಪನೆ 1347, ಗವಾನ್ ಮದರಸ ನಿರ್ಮಿಸಿದ್ದು 1472 ಹಾಗೂ ಆದಿಲ್ ಶಾಹಿಗಳ ಮನೆತನದ ಸ್ಥಾಪನೆ 1489. ಇವುಗಳನ್ನು ಗಮನಿಸಿದಾಗ ಕಾಲಾನುಕ್ರಮದಲ್ಲಿಯೇ ಇದೆ. ಬಹಮನಿ ಸಾಮ್ರಾಜ್ಯದ ಘಟನೆ ಮೊದಲು, ಆಮೇಲೆ ಮಹಮ್ಮದ್ ಗವಾನ್ ಮದರಸ ನಿರ್ಮಾಣ ಮಾಡಿದ್ದು, ಬಿಜಾಪುರದ ಆದಿಲ್ ಶಾಹಿ ವಂಶದ ಸ್ಥಾಪನೆ ಕೊನೆಯಲ್ಲಿದೆ ಅಂತ ನೋಡ್ತೀವಿ. ಮುಂದುವರೆದು ಮಧ್ಯಯುಗದಲ್ಲಿ ಕೊನೆಯ ಪಾಠ ಭಕ್ತಿ ಚಳುವಳಿ. ಷಣ್ಮತ ಸ್ಥಾಪನಾಚಾರ್ಯ ಅಂತ ಯಾರನ್ನ ಕರೀತಾರೆ? ಆರು ದೇವರ ಪೂಜೆಗೆ ಅವಕಾಶ ಮಾಡಿಕೊಟ್ಟು ಷಣ್ಮತ ಸ್ಥಾಪನಾಚಾರ್ಯ ಅಂತ ಕರೆಸಿಕೊಂಡವರು ಶಂಕರಾಚಾರ್ಯ, ಮಧ್ವಾಚಾರ್ಯ, ರಾಮಾನುಜಾಚಾರ್ಯ, ಬಸವೇಶ್ವರ ಅಂತ ಇದೆ. ಉತ್ತರ ಶಂಕರಾಚಾರ್ಯ ಅಂತ ನೋಡ್ತೀವಿ. ಅವರಿಗೆ ಷಣ್ಮತ ಸ್ಥಾಪನಾಚಾರ್ಯ, ಆರು ದೇವರ ಪೂಜೆಗೆ ಅವಕಾಶ ಮಾಡಿಕೊಟ್ಟು ವಿವಿಧ ಪಂಥಗಳನ್ನು ಒಂದುಗೂಡಿಸಿದ್ದಾರೆ ಅಂತ ನೋಡ್ತೀವಿ. ಶಿವ, ಶಕ್ತಿ, ಕುಮಾರ, ಗಣೇಶ, ವಿಷ್ಣು ಮತ್ತು ಸೂರ್ಯನ ಆರಾಧನೆಗೆ ಅವರು ಅವಕಾಶ ಮಾಡಿಕೊಡ್ತಾರೆ. ತಪ್ಪಾದ ಜೋಡಿಯನ್ನು ಗುರುತಿಸಿ. ಶಂಕರಾಚಾರ್ಯ ವಿಶಿಷ್ಟಾದ್ವೈತ ತಪ್ಪಾಗಿದೆ. ಮಧ್ವಾಚಾರ್ಯ ದ್ವೈತ ಇದು ಸರಿಯಾಗಿದೆ. ರಾಮಾನುಜಾಚಾರ್ಯ ಅದ್ವೈತ ಇದು ತಪ್ಪಾಗಿದೆ. ಬಸವೇಶ್ವರ ಶಕ್ತಿ ವಿಶಿಷ್ಟ ಅದ್ವೈತ ಸರಿಯಾಗಿದೆ. ತಪ್ಪಾದ ಜೋಡಿ ಎ ಮತ್ತು ಸಿ. ಅಲ್ಲಿಗೆ ಆಯ್ಕೆ ಒಂದೇನಿದೆ ಇದು ತಪ್ಪಾಗಿದೆ ಅಂತ ನೋಡ್ತೀವಿ. ಶಂಕರಾಚಾರ್ಯ ಅದ್ವೈತ ಆಗಬೇಕು, ರಾಮಾನುಜಾಚಾರ್ಯ ವಿಶಿಷ್ಟಾದ್ವೈತ ಆಗಬೇಕು. ಮುಂದೆ ಪ್ರಶ್ನೆಗಳ ಕಡೆಗೆ ಬರೋಣ. ಅದ್ವೈತ ಎಂದರೆ ಏನರ್ಥ ಅಂತ ಕೇಳಿದರೆ, ಅದ್ವೈತ ಅಂದರೆ ಒಂದು ಅಥವಾ ಏಕತ್ವ. ಶಂಕರಾಚಾರ್ಯರ ಗುರು ಗೋವಿಂದ ಭಗವತ್ಪಾದರ್. ರಾಮಾನುಜಾಚಾರ್ಯರ ಅನುಯಾಯಿಗಳನ್ನು ಶ್ರೀ ವೈಷ್ಣವ ಅಂತ ಕರೀತಾರೆ. ಬಸವೇಶ್ವರರ ಅಂಕಿತನಾಮ ಕೂಡಲ ಸಂಗಮದೇವ. ಗುರುನಾನಕ್ ಅವರ ಅನುಯಾಯಿಗಳನ್ನು ಸಿಕ್ಕರು ಅಂತ ಕರೀತಾರೆ. ಕಬೀರರ ಭಕ್ತಿಗೀತೆಗಳು ದೋಹೆಗಳು. ಗುರುನಾನಕ್ರವರಿಗೆ ಸುಲ್ತಾನ್ಪುರ ಎಂಬಲ್ಲಿ ಜ್ಞಾನೋದಯ ಆಯಿತು. ಗುರುಗ್ರಂಥ ಸಾಹೇಬ್ ಗುರುಮುಖಿ ಎಂಬ ಲಿಪಿಯಲ್ಲಿದೆ. ಮೀರಾಬಾಯಿಯವರ ಭಕ್ತಿಗೀತೆಗಳನ್ನು ಮೀರಾ ಭಜನ್ ಅಂತ ಕರೆದಿದ್ದಾರೆ. ಇವು ಪ್ರಮುಖ ಬಿಟ್ಟ ಸ್ಥಳಗಳು. ಅಹಂ ಬ್ರಹ್ಮಾಸ್ಮಿ ಎಂದವರು ಶಂಕರಾಚಾರ್ಯರು. ಅದ್ವೈತ ಸಿದ್ಧಾಂತ ಪ್ರತಿಪಾದಕರು ಕೂಡ ಶಂಕರಾಚಾರ್ಯರು. ರಾಮಾನುಜಾಚಾರ್ಯರು ತಮಿಳುನಾಡು ತೊರೆಯಲು ಕಾರಣವಾದ ದೊರೆ ನಾವು ಕುಲೋತ್ತುಂಗ ಚೋಳ ಅಂತ ನೋಡ್ತೀವಿ. ಅವನ ಕಿರುಕುಳವನ್ನು ತಾಳಲಾರದೆ ರಾಮಾನುಜಾಚಾರ್ಯರು ತಮಿಳುನಾಡನ್ನು ಬಿಟ್ಟು ಕರ್ನಾಟಕಕ್ಕೆ ಬರ್ತಾರೆ, ಮೇಲುಕೋಟೆಯಲ್ಲಿ ನೆಲೆಸ್ತಾರೆ. ಹೊಯ್ಸಳ ವಿಷ್ಣುವರ್ಧನ ಅವರಿಗೆ ರಾಜಾಶ್ರಯ ಕೊಡ್ತಾನೆ. ಮುಂದಿನ ಪ್ರಶ್ನೆಗೆ ಉತ್ತರ ಕೂಡ ಇದೆ. ಉಡುಪಿಯಲ್ಲಿ ಕೃಷ್ಣನ ವಿಗ್ರಹ ಸ್ಥಾಪನೆ ಮಾಡಿದವರು ಮಧ್ವಾಚಾರ್ಯರು. ಅನುಭವ ಮಂಟಪದ ಅಧ್ಯಕ್ಷತೆ ಅಲ್ಲಮ ಪ್ರಭುಗಳು ವಹಿಸ್ತಾ ಇದ್ರು. ಚಿಸ್ತಿ ಪಂಥದ ಸ್ಥಾಪಕ ಖ್ವಾಜಾ ಅಬ್ದುಲ್ಲಾ ಚಿಸ್ತಿ ಅಂತ ನೋಡ್ತೀವಿ. ಮುಂದಿನ ಪ್ರಶ್ನೆಗಳು ಹೊಂದಿಸಿ ಬರೆಯಿರಿ. ರಮಾನಂದ, ಕಬೀರ, ಚೈತನ್ಯ, ಮೊಯಿನುದ್ದೀನ್ ಚಿಸ್ತಿ. ರಮಾನಂದ ಪ್ರಯಾಗ, ಸೂಫಿ ಸಂತ, ಬಂಗಾಳ, ವಾರಣಾಸಿ. ರಮಾನಂದರು ಹೊಂದಿಸ್ಕೊಂಡೇ ಇದೆ, ಪ್ರಯಾಗದಲ್ಲಿ ಅವರು ಜನಿಸಿದರು ಅಂತ ನೋಡ್ತೀವಿ. ಕಬೀರರು ವಾರಣಾಸಿಯಲ್ಲಿ ಇದ್ದವರು. ಇನ್ನು ಚೈತನ್ಯರು ಬಂಗಾಳದಲ್ಲಿ ಅವರು ಈ ಭಕ್ತಿ ಚಳವಳಿಯನ್ನು ಜನಪ್ರಿಯಗೊಳಿಸಿದವರು. ಮೊಯಿನುದ್ದೀನ್ ಚಿಸ್ತಿ ಸೂಫಿ ಸಂತ ಅಂತ ನೋಡ್ತೀವಿ. ಹೀಗೆ ಹೊಂದಿಸಬೇಕು ನಾವು. ರಮಾನಂದರು ಪ್ರಯಾಗ, ಕಬೀರ ವಾರಣಾಸಿ, ಆಮೇಲೆ ಚೈತನ್ಯ ಬಂಗಾಳ ಹಾಗೂ ಮೊಯಿನುದ್ದೀನ್ ಚಿಸ್ತಿ ಸೂಫಿ ಸಂತರು ಅಂತ. ಮುಂದುವರೆದು ರಾಮಾನುಜಾಚಾರ್ಯರು ಮೋಕ್ಷ ಪಡೆಯಲು ಪ್ರತಿಪಾದಿಸಿದ ಭಕ್ತಿ ಮಾರ್ಗದ ಎರಡು ಅಂಶಗಳು ಪ್ರಪತ್ತಿ ಮತ್ತು ಆಚಾರ್ಯಾಭಿಮಾನ ಅಂಥೇಳಿ. ಪ್ರಪತ್ತಿ ಅಂದರೆ ದೇವರಿಗೆ ಶರಣಾಗುವುದು, ಆಚಾರ್ಯಾಭಿಮಾನ ಅಂದರೆ ಗುರುವಿಗೆ ಶರಣಾಗುವುದು. ಬಸವೇಶ್ವರರು ಯಾವಾಗ ಮತ್ತು ಎಲ್ಲಿ ಐಕ್ಯವಾದರು? 1132ರಲ್ಲಿ ಅವರು ಜನಿಸ್ತಾರೆ. ಬಟ್ ಇಲ್ಲಿ ಐಕ್ಯವಾದ ಸ್ಥಳವನ್ನು ಕೇಳಿದ್ದಾರೆ. 1168ರಲ್ಲಿ ಅವರು ಕೂಡಲ ಸಂಗಮದಲ್ಲಿ ಐಕ್ಯರಾಗ್ತಾರೆ ಅಂತ ನೋಡ್ತೀವಿ. ಇಲ್ಲಿ ಈ ಇಸ್ವಿಯನ್ನು ನಾವು ಸರಿ ಮಾಡ್ಕೋಬೇಕು. 1132ರಲ್ಲಿ ಅವರು ಜನನದ ವರ್ಷ, ಇಲ್ಲಿ ಐಕ್ಯವಾದಂತಹ ವರ್ಷವನ್ನು ಕೇಳಿದ್ದಾರೆ. ಹಾಗೆ ಇಲ್ಲಿ ನಾವು ಸರಿ ಮಾಡ್ಕೋಬೇಕಾಗಿದ್ದು 1168ರಲ್ಲಿ ಅವರು ಐಕ್ಯವಾದರು. ಎಲ್ಲಿ ಅಂತ ಕೇಳಿದರೆ ಕೂಡಲ ಸಂಗಮದಲ್ಲಿ. ಅನುಭವ ಮಂಟಪದ ಇಬ್ಬರು ಮಹಿಳಾ ಪ್ರತಿನಿಧಿಗಳನ್ನು ಹೆಸರಿಸಿ. ಅಕ್ಕ ಮಹಾದೇವಿ ಮತ್ತು ಮುಕ್ತಾಯಕ್ಕ ಅಲ್ಲಿ ಭಾಗವಹಿಸ್ತಾ ಇದ್ದಂತಹ ಇಬ್ಬರು ಪ್ರಮುಖ ಮಹಿಳಾ ಪ್ರತಿನಿಧಿಗಳು. ಕಬೀರ್ ಮತ್ತು ಗುರುನಾನಕರ ಬಗ್ಗೆ ವಿವರಣೆ ಕೊಡಿ. ಈ ಪಾಠದಲ್ಲಿ ಒಂದಲ್ಲ ಒಂದು ಪ್ರಶ್ನೆ ಬಂದೇ ಬರುತ್ತೆ, ಪ್ರತಿ ವರ್ಷ ಕೇಳಿದ್ದಾರೆ. ಶಂಕರಾಚಾರ್ಯರು, ರಾಮಾನುಜಾಚಾರ್ಯರು, ಮಧ್ವಾಚಾರ್ಯರು, ಬಸವಣ್ಣನವರು ಮತ್ತು ಕಬೀರ್ ಮತ್ತು ಗುರುನಾನಕ್. ಇಲ್ಲಿ ಕಬೀರ್ ಮತ್ತು ಗುರುನಾನಕರ ಬಗ್ಗೆ ಬಹಳ ಒತ್ತು ಕೊಟ್ಟಿರೋದನ್ನು ನೋಡಿದ್ರೆ ಈ ವರ್ಷದ ಪ್ರಶ್ನೆ ಪತ್ರಿಕೆಯಲ್ಲಿ ಕಬೀರ್ ಮತ್ತು ಗುರುನಾನಕ್ ಬಂದರು ಆಶ್ಚರ್ಯ ಏನಿಲ್ಲ. ಶಂಕರಾಚಾರ್ಯರ ಜನನ 788, ರಾಮಾನುಜಾಚಾರ್ಯರ ಜನನ 1017, ಮಧ್ವಾಚಾರ್ಯರ ಜನನ 1238, 1238 ಮತ್ತು ಬಸವೇಶ್ವರ ಜನನ 1132. ಇವುಗಳಲ್ಲಿ ಸರಿಯಾಗಿ ಗಮನಿಸ್ತಾ ಬಂದಾಗ ಶಂಕರಾಚಾರ್ಯರು ಮೊದಲನೇ ಸ್ಥಾನದಲ್ಲಿದ್ದಾರೆ ಜನನದಲ್ಲಿ, ಆಮೇಲೆ ರಾಮಾನುಜಾಚಾರ್ಯರು ಎರಡನೇ ಸ್ಥಾನದಲ್ಲಿದ್ದಾರೆ, ಬಸವೇಶ್ವರರು ಮೂರನೇ ಸ್ಥಾನದಲ್ಲಿ ಹಾಗೂ ಮಧ್ವಾಚಾರ್ಯರು ನಾಲ್ಕನೆಯ. ಈ ಕಾಲಾನುಕ್ರಮದಲ್ಲಿ ಈ ಮಹಾನ್ ವ್ಯಕ್ತಿಗಳ ಜನನದಲ್ಲಿ ಶಂಕರಾಚಾರ್ಯ ಫಸ್ಟ್, ಆಮೇಲೆ ರಾಮಾನುಜಾಚಾರ್ಯ, ಆಮೇಲೆ ಬಸವೇಶ್ವರ, ಆಮೇಲೆ ಮಧ್ವಾಚಾರ್ಯ ಅಂತ ನೋಡ್ತೀವಿ. ಮುಂದುವರೆದು ಇವಿಷ್ಟು ಈ ಮಧ್ಯಯುಗಕ್ಕೆ ಸಂಬಂಧಪಟ್ಟಂತಹ ಅತಿ ಪ್ರಮುಖವಾದ ಪ್ರಶ್ನೆಗಳು, ಪ್ರಶ್ನೆ ಕೋಟಿಯಲ್ಲಿ ಕೇಳಿದ ಪ್ರಶ್ನೆಗಳು, ಇವೆಲ್ಲವನ್ನ ಸಂಕ್ಷಿಪ್ತವಾಗಿ ಇದುವರೆಗೆ ಅಧ್ಯಯನ ಮಾಡಿದ್ದೀವಿ. ಬಹುಶಃ ನಿಮ್ಮ ಪರೀಕ್ಷಾ ತಯಾರಿ ದೃಷ್ಟಿಯಿಂದ ಖಂಡಿತ ನೆರವಾಗುತ್ತೆ ಅನ್ನುವ ಪೂರ್ಣ ವಿಶ್ವಾಸದೊಂದಿಗೆ ನಾವು ಈ ವಿಡಿಯೋವನ್ನು ಇಲ್ಲಿಗೆ ಮುಗಿಸೋಣ. ಮತ್ತು ಕೊನೆಯ ಒಂದು ವಿಡಿಯೋದಲ್ಲಿ ನಾವು ಆಧುನಿಕ ಯುಗದ ಪ್ರಶ್ನೆಕೋಟಿಯ ಪ್ರಶ್ನೆಗಳನ್ನು ವಿವರಿಸ್ತಾ ಹೋಗೋಣ. ಅಲ್ಲಿವರೆಗೂ ಟೇಕ್ ಕೇರ್ ಹಾಗೂ ಪರೀಕ್ಷೆಯನ್ನು ಚೆನ್ನಾಗಿ ಬರೀರಿ. ಪರೀಕ್ಷೆಗೆ ನಿಮಗೆ ಆಲ್ the best.